ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಮಕರ ರಾಶಿ ಅಕ್ಟೋಬರ್ 2024 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಮಕರ ರಾಶಿಯವರು ಯಾವಾಗಲೂ ಕೂಡ ಕೇಳ್ತಾ ಇರ್ತೀರ, ಗುರುಜಿ ನಮ್ಗೆ ಟೈಮ್ ಯಾವಾಗ ಚೆನ್ನಾಗಾಗುತ್ತೆ ಅಂತ. ನೋಡಿ, ಈ ತಿಂಗಳಲ್ಲಿ ನಿಮಗೆ ತ್ರಿಗ್ರಹ ಯೋಗ, ಗೋಚಾರದಲ್ಲಿ ಮೂರು ಗ್ರಹಗಳು ಕೂಡ ಶುಭ ಫಲಗಳು ಕೊಡ್ತಾ ಇದ್ದಾರೆ. ಅದರೊಳಗೆ ಇನ್ನೊಂದು ಪ್ಲಸ್ ಪಾಯಿಂಟ್ ಅಂದ್ರೆ ದೀರ್ಘಕಾಲದ ಫಲ ಕೊಡುವಂತಹ ಗುರುಬಲ ಬೇರೆ ಇದೆ. ಆದ್ರೂ ಗುರುಬಲ ಇದ್ರೂ ನಾವು ತುಂಬಾ ಕಷ್ಟ ಪಡ್ತಾ ಇದೀವಿ ಗುರುಜಿ, ನಮಗೆ ಸುಖ ಅನ್ನೋದೇ ನಾವು ನೋಡ್ಲಿಲ್ಲ. ಯಾಕಂದ್ರೆ ಮಕರ ರಾಶಿಯಲ್ಲಿ ಗುರು ಯಾವಾಗಲೂ ಕೂಡ ನೀಚ. ಮಕರ ರಾಶಿಗೆ ಗುರು ವ್ಯಯಾಧಿಪತಿ, ತೃತೀಯಾಧಿಪತಿ. ಗುರುಬಲ ಇದ್ರೂ ಕೂಡ ನಿಮಗೆ ಫಲ ಪ್ರಾಪ್ತಿ ಆಗ್ತಿರಲ್ಲ. ಆದ್ರೆ ಈ ತಿಂಗಳಲ್ಲಿ ಮೂರು ಗ್ರಹಗಳು ಶುಭ ಫಲ ಪ್ರಾಪ್ತಿ ಆಗೋದ್ರಿಂದ ನಿಮಗೆ ಒಳ್ಳೆ ಸೂಪರ್ ಫಲ ಅನ್ನೋದು ಪ್ರಾಪ್ತಿಯಾಗುತ್ತೆ. ಏನು ಫಲ ಪ್ರಾಪ್ತಿಯಾಗುತ್ತೆ ಎಲ್ಲ ವಿಚಾರವನ್ನ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಟಾರ್ಟಿಂಗ್ ಇಂದ ಕೊನೆವರೆಗೂ ನೋಡೋದನ್ನ ಮರಿಬೇಡಿ. ಈ ತಿಂಗಳಲ್ಲಿ ಬಹಳ ಹೈಲೈಟ್ಸ್ ಅಂದ್ರೆ 2 ಅಕ್ಟೋಬರ್ 2024 ಸೂರ್ಯಗ್ರಹಣ, ಬುಧವಾರ, ಭಾದ್ರಪದ ಮಾಸ, ಕೃಷ್ಣ ಪಕ್ಷ ಅಮಾವಾಸ್ಯೆಯ ದಿನ. 3, ಅದನ್ನ ಸೂರ್ಯಗ್ರಹಣದ ಸಪರೇಟ್ ವಿಡಿಯೋ ಮಾಡ್ತೀನಿ. 3 ಅಕ್ಟೋಬರ್ 2024ರಿಂದ ನವರಾತ್ರಿ ಆರಂಭ ಗುರುವಾರದಿಂದ. 11/10/2024 ಮಹಾನವಮಿ ಆಯುಧ ಪೂಜೆ. 12/10/2024 ವಿಜಯದಶಮಿ. ಎಲ್ಲರಿಗೂ ಕೂಡ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದ್ ಮಾಡ್ಲಿ. ಸರ್ವ ಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ದೇವಿ ಗೌರಿ ನಾರಾಯಣಿ ನಮೋಸ್ತುತೇ. ಪ್ರಿಯ ವೀಕ್ಷಕರೇ, ತಾಯಿ ಚಾಮುಂಡೇಶ್ವರಿಯ ವಿಶೇಷವಾದಂತಹ ದಿನ ಇದು. ದುರ್ಗಾ ದೇವಿಯ ಆರಾಧನೆಯನ್ನು ಮಾಡಬೇಕು. ಈ ತಿಂಗಳು ಕೊನೆಯ ದಿನ 31/10/2024 ನರಕ ಚತುರ್ದಶಿ. ಅದಾದ ನೆಕ್ಸ್ಟ್ ಡೇ 1/11/2024 ದೀಪಾವಳಿ ಅಮಾವಾಸ್ಯೆ. ಈಗ ನೋಡೋಣ, ಮಕರ ರಾಶಿಯವರು ಕಾಯ್ತಾ ಇದ್ದೀರಲ್ಲ, ಗುರೂಜಿ ನಮ್ಗೇನು ಒಳ್ಳೇದಾಗುತ್ತೆ ಅಂತ ನೀವು ಕೇಳ್ತಾ ಇರ್ತೀರಾ. ಹಾಗಾದ್ರೆ ಈಗ ಏನೇನು ಒಳ್ಳೇದಾಗುತ್ತೆ ಅನ್ನುವಂಥ ವಿಚಾರವನ್ನ ತಿಳಿಸ್ತೀನಿ. 10/10/2024 ಬುಧ ನಿಮ್ಗೆ ಯಾರು ಭಾಗ್ಯಾಧಿಪತಿ, ಮಕರ ರಾಶಿಯವರಿಗೆ ಷಷ್ಠಮಾಧಿಪತಿ, ದಶಮ ಭಾವದಲ್ಲಿ ಸಂಚಾರ. ಮತ್ತೆ ನಿಮ್ಗೆ ಯಾವ್ದ್ರಿಂದ ದುಡ್ಡು ಬರುತ್ತೆ ಈ ತಿಂಗಳು? ಗೌರವ ಯಾವ್ದ್ರಿಂದ ಬರುತ್ತೆ? ನೀವು ಮಾಡುವಂತಹ ಸೇವೆ.
ಇವಾಗ ನೀವು ರಾಜಕಾರಣಿಗಳಾಗಿದ್ರೆ ಜನಸೇವೆಯೇ ಜನಾರ್ದನ ಸೇವೆ ಅಂತೇಳಿ ಜನಗಳ ಸೇವೆ ಮಾಡಿ. ಯಾಕೆಂದ್ರೆ ಇದು ಸರ್ವಿಸ್ ಸಂಬಂಧಪಟ್ಟಂಥದ್ದು. 6ನೇ ಮನೆ, 10ನೇ ಮನೆ ಸಂಚಾರ ಆಗಿದ ತಕ್ಷಣ ನಿಮಗೆ ಗೌರವ ಪ್ರಾಪ್ತಿಯಾಗುತ್ತೆ. ಬರೀ ರಾಜಕಾರಣಿಗಳಿಗೇನಾ ಗುರುಜಿ ಅಂದ್ರೆ ಸೇವೆ ಮಾಡುವಂಥವ್ರು ತುಂಬಾ ಜನ ಇದ್ದೀರಿ. ಡಾಕ್ಟರ್ಗಳು ಕೂಡ ಸೇವೆ ಮಾಡ್ತಾ ಇದ್ದೀರಾ, ಅಡ್ವೊಕೇಟ್ಸ್, ಲಾಯರ್ಗಳು ಕೂಡ ಜನಗಳಿಗೆ ಸರ್ವಿಸ್ ಕೊಡ್ತಾ ಇರುವಂಥದ್ದು, ಸೇವೆ ಮಾಡ್ತಾ ಇರುವಂಥದ್ದು. ಆದ್ರೆ ಹಣಕಾಸಿಗೆ ಆಸೆ ಪಡಬಾರ್ದು. ನೀವು ಮಾಡುವಂತ ಸೇವೆ ಕರೆಕ್ಟ್ ಆಗಿದ್ದಾಗ ನಿಮ್ಗೆ ರೆಸ್ಪೆಕ್ಟ್, ಗೌರವ, ಹಾನರ್. ದುಡ್ಡಿಗೆ ನೀವು ಹುಡ್ಕೊಂಡು ಹೋಗ್ಬೇಡಿ, ಹಣನೇ ನಿಮ್ಮನ್ನು ಹುಡ್ಕೊಂಡ್ ಬರುತ್ತೆ ಅನ್ನೋದನ್ನ ನೀವು ಮರಿಬಾರ್ದು. ಯಾಕೆಂದ್ರೆ ನಿಮಗೆ ಮಕರ ರಾಶಿಯವರಿಗೆ ಭಾಗ್ಯಾಧಿಪತಿ ಬುಧ ಅದೃಷ್ಟವನ್ನ ಕೊಡ್ತಾನೆ. ಯಾವುದರಿಂದ? ನೀವು ಮಾಡುವಂತ ವೃತ್ತಿಯಿಂದ ನಿಮಗೆ ಗೌರವ. ಅದರಲ್ಲೂ ಯಾರು ಭಾಷಣಗಾರರಿದ್ದೀರಿ ನಿಮಗೆ ಧನಲಾಭ, ಯಾರು ಸಂಗೀತಗಾರರಿದ್ದೀರಿ ನಿಮಗೆ ಧನಲಾಭ. ನೋಡಿ, ಇಷ್ಟೆಲ್ಲ ಒಳ್ಳೆ ಫಲಗಳು ಮಕರ ರಾಶಿಯವರಿಗೆ ಪ್ರಾಪ್ತಿಯಾಗುತ್ತೆ. ಯಾರಿಂದ? ಬುಧನಿಂದ. ನಿಮಗೆ ಬುಧ ಮಹಾದಶೆ, ಭುಕ್ತಿ, ಅಂತರ್ಭುಕ್ತಿ ನಡೀತಾ ಇದ್ರೆ 100% ಇವೆಲ್ಲ ಫಲಗಳು ಪ್ರಾಪ್ತಿ ಆಗ್ಲೇಬೇಕು. ನಿಮ್ಮ ಜಾತಕದಲ್ಲಿ ಬುಧ ಸ್ಟ್ರಾಂಗ್ ಆಗಿದ್ದು ಹೆಚ್ಚು ಬಿಂದುಗಳನ್ನ ಕೊಟ್ಟಿದ್ರೆ ಈಗ ಗೋಚಾರದಲ್ಲಿ ಫಲಗಳು ಪ್ರಾಪ್ತಿಯಾಗುತ್ತೆ. ಅದಕ್ಕೆ ಗೋಚಾರ, ಇದು ಗೋಚಾರ ಗ್ರಹ ಫಲ. ನಿಮ್ಮ ಜನ್ಮ ಜಾತಕಗಳನ್ನು ಕೂಡ ನೋಡ್ಬೇಕು. ನಿಮ್ಮ ಜನ್ಮ ಜಾತಕದಲ್ಲಿ ಈ ಗೋಚಾರ ಗ್ರಹಗಳು ಯಾವ ಗ್ರಹಗಳನ್ನ ಸಂಧಿಸ್ತಾ ಇದೆ ಅನ್ನೋದ್ರ ಮೇಲೂ ಕೂಡ ಅವಲಂಬಿತವಾಗಿರುತ್ತೆ ಅನ್ನೋದನ್ನ ಯಾರು ಕೂಡ ಮರಿಬೇಡಿ. ಬುಧ ದಶಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಸುಂದರ ಸ್ತ್ರೀ ಜೊತೆ ಸಂತೋಷ ಪಡುವುದು ಮತ್ತು ಭೋಗಿಸುವುದು ಕೆಲವರು. ಅದೇ ಸ್ತ್ರೀಯರಾಗಿದ್ರು ಅದೇ ತರನೇ ಪುರುಷರ ಜೊತೆ, ಅಥವಾ ಅವಳ ಆಸ್ತಿಯನ್ನು ಪಡೆಯುವುದು ಅಥವಾ ಅವನ ಆಸ್ತಿಯನ್ನು ಪಡೆಯುವುದು. ಮಾನಸಿಕವಾಗಿ ಸುಖ, ಗೃಹ ಸೌಖ್ಯ, ಸಂತೋಷ, ಆಸ್ತಿಯಿಂದ ಲಾಭ, ತಂದೆಯಿಂದ ಲಾಭ, ನೀವು ಮಾಡುವಂತಹ ಪೂಜೆ ಪುರಸ್ಕಾರಗಳು ದೈವಾರಾಧನೆಗಳಿಂದ ನಿಮಗೆ ಲಾಭ, ಪುರೋಹಿತರಿಗೆ ಲಾಭ, ಪೂಜೆಗಳು ಮಾಡುವಂಥವ್ರು ಧಾರ್ಮಿಕ ಕೇಂದ್ರಗಳಲ್ಲಿ ಸೇವೆ ಮಾಡ್ತಿರಲ್ಲ ನಿಮಗೂ ಕೂಡ ಲಾಭ. ನಾನು ಆಶ್ರಮ ನಡೆಸ್ತಾ ಇದ್ದೀನಿ, ಅಥವಾ ನಾನು ಸೆಂಟರ್ ನಡೆಸ್ತಾ ಇದ್ದೀನಿ, ಅಥವಾ ನಾನು ರಾಮಕೃಷ್ಣ ಮಿಷನ್ ನಡೆಸ್ತಾ ಇದ್ದೀನಿ, ಅಥವಾ ನಾನು ಮಠಗಳನ್ನು ನಡೆಸ್ತಾ ಇದ್ದೀನಿ, ನಿಮ್ಮೆಲ್ಲರಿಗೂ ಕೂಡ ಒಳ್ಳೆ ಲಾಭ ಆಗುತ್ತೆ. ಸಾಂಪ್ರದಾಯಿಕವಾಗಿ ಗೌರವ ಸಿಗುತ್ತೆ. ನೀವು ನಿಮ್ಮ ಮನೆತನದ ಸಂಪ್ರದಾಯದಂತೆ ನಡೆಯೋಕ್ಕೆ ಪ್ರಯತ್ನವನ್ನ ಪಡ್ತೀರಿ. ನೀವು ಯಾವುದೇ ಕಾರ್ಯಗಳನ್ನ ಮಾಡಿದ್ರೆ ಅದರಲ್ಲಿ ಸಫಲತೆ ಸಿಗುತ್ತೆ. ಶತ್ರುಗಳಿಂದನೂ ಕೂಡ ಧನ ಪ್ರಾಪ್ತಿಯಾಗುತ್ತೆ. ಅದು ತಂತ್ರಜ್ಞಾನ, ಟೆಕ್ನಾಲಜಿ. ಟೆಕ್ನಾಲಜಿ ಅಂದ್ರೆ ಎಲ್ಲಾ ಬ್ರಾಂಚಸ್ ಆಫ್ ಇಂಜಿನಿಯರಿಂಗ್ ಬರುತ್ತೆ.
Mechanical engineering, electrical engineering, software engineer, ಯಾರೋ ತಂತ್ರಜ್ಞಾನ BE engineering ಮಾಡಿದಿರಿ ಅಥವಾ ಡಿಪ್ಲೊಮಾ ಇಂಜಿನಿಯರಿಂಗ್ ಮಾಡಿದಿರಿ, ನಿಮ್ಮೆಲ್ಲರಿಗೂ ಕೂಡ ಒಳ್ಳೆ ಯೋಗ ಅನ್ನೋದು ಮಕರ ರಾಶಿಯವರಿಗೆ ಪ್ರಾಪ್ತಿಯಾಗ್ತಿದೆ. ನೋಡಿ, ಬುಧ ಮಕರ ರಾಶಿಯವರಿಗೆ ಇಷ್ಟೆಲ್ಲ ಶುಭ ಫಲಗಳನ್ನ ಕೊಡ್ತಾ ಇದ್ದಾನೆ. 12/10/2024 ಶುಕ್ರ ನಿಮಗೆ ಯೋಗಕಾರಕ, ಪಂಚಮಾಧಿಪತಿ ಮತ್ತು ದಶಮಾಧಿಪತಿಯಾಗಿ ಏಕಾದಶ ಭಾವದಲ್ಲಿ ಸಂಚಾರ. ಮಕ್ಕಳಿಂದ ಲಾಭ, ನಿಮ್ಮ ಬುದ್ಧಿಯಿಂದ ಲಾಭ. ಆಮೇಲೆ ಶೇರ್ ಮಾರ್ಕೆಟ್ ಅಲ್ಲಿ ತುಂಬಾ ಶಾರ್ಪ್ ಆಗಿ ಇನ್ವೆಸ್ಟ್ಮೆಂಟ್ ಮಾಡ್ತೀರಿ, ಚೆನ್ನಾಗಿ ಟ್ರೇಡಿಂಗ್ ಮಾಡ್ತೀರಿ. ಇದರಿಂದನೂ ನಿಮ್ಗೇನಾಗುತ್ತೆ, ಲಾಭ ಪ್ರಾಪ್ತಿಯಾಗುತ್ತೆ. ಶುಕ್ರನಿಂದ ದಶಮ ಭಾವ, ಉದ್ಯೋಗದಿಂದ ಲಾಭ. ನೋಡಿ, ಇಷ್ಟೆಲ್ಲ ಲಾಭ ಫಲಗಳು ನೀವು ಅನುಭವಿಸ್ತೀರಿ ಅಕ್ಟೋಬರ್ ತಿಂಗಳಲ್ಲಿ. ನಿಮ್ಮ ಎಲ್ಲಾ ಪ್ರಯತ್ನಗಳಲ್ಲೂ ಜಯ, ಉತ್ತಮವಾದ ಆಹಾರ, ವಿದ್ಯಾಭ್ಯಾಸದಲ್ಲಿ ಜಯ, ಕಲೆ ಸಂಗೀತದಲ್ಲಿ ಆಸಕ್ತಿ, ಅಲಂಕಾರ ಸೌಂದರ್ಯ ವಸ್ತುಗಳ ಮಾರಾಟದಿಂದ ಲಾಭ, ಗೃಹದಲ್ಲಿ ಸೌಖ್ಯ, ಸ್ತ್ರೀಯರಿಗೆ ಸಂಬಂಧಪಟ್ಟಂತ ವ್ಯಾಪಾರದಲ್ಲಿ ಲಾಭ, ಫ್ಯಾಷನ್ ಇಂಡಸ್ಟ್ರಿ, ಸಿನಿಮಾ ಇಂಡಸ್ಟ್ರಿಗಳಲ್ಲಿ ಕೆಲಸ ಮಾಡ್ತಾ ಇರೋರು, ಧಾರಾವಾಹಿಗಳು ಮಾಡ್ತಾ ಇರೋರು ಕೂಡ ಒಳ್ಳೆ ಧನ ಲಾಭ ಆಗುತ್ತೆ. ಚಿಂತೆ ಇಲ್ಲದೆ ನಿಮಗೆ ಆನಂದದಾಯಕವಾಗಿರುವಂತಹ ಯೋಗ ಮಕರ ರಾಶಿಯವರಿಗೆ ಅಕ್ಟೋಬರ್ ತಿಂಗಳಲ್ಲಿ ಪ್ರಾಪ್ತಿಯಾಗುತ್ತೆ. ನಿಮ್ಗೆ ಬುಧ ಮಹಾದಶ ನಡೀತಾ ಇದ್ರು ಕೂಡ ಶುಭ ಫಲ. ಬರೀ ದಶಾಭುಕ್ತಿನ, ದಶಾ ಭುಕ್ತಿ ಅಂತರ್ಭುಕ್ತಿ ಸೂಕ್ಷ್ಮದಲ್ಲಿ ಬಂದ್ರು ಕೂಡ ಬುಧ ಶುಭ ಫಲ ಕೊಡ್ತಾನೆ. ಶುಕ್ರನು ಅಷ್ಟೇ, ದಶಾ ಭುಕ್ತಿ ಅಂತರ್ಭುಕ್ತಿ ಸೂಕ್ಷ್ಮದಲ್ಲಿ ಬಂದ್ರು ಕೂಡ ಶುಕ್ರ ನಿಮಗೆ ಈ ತಿಂಗಳಲ್ಲಿ ಶುಭ ಫಲ ಕೊಡ್ತಾನೆ. ಅದ್ರ ಜೊತೆಗೆ ಅಡಿಷನಲ್ ನಿಮ್ಗೆ ಗುರುಬಲ ಇದ್ದೇ ಇದೆ. ಗುರು ಅಷ್ಟೊಂದು ಕೊಡಕ್ಕಾಗದೇ ಇದ್ರು ಗುರುಬಲ ಅಂತೂ ಇದೆ ಮಕರ ರಾಶಿ ಜಾತಕರಿಗೆ. ಹಾಗಾದ್ರೆ ಸೂರ್ಯ ದಶಮ ಭಾವಕ್ಕೆ ಸಂಚಾರ ಆಗ್ತಾನೆ 17/10/2024. ನೋಡಿ, ಸೂರ್ಯನು ಕೂಡ ಮಕರ ರಾಶಿಯವರಿಗೆ ಶುಭ ಫಲ ಕೊಡ್ತಾನೆ. ಆರೋಗ್ಯಂ ಪ್ರದಧಾತುನೋ ದಿನಕರಹ ಅಂತೀವಿ, ಆರೋಗ್ಯವನ್ನ ಕೊಡುವಂತವನೇ ಸೂರ್ಯ. ಸೂರ್ಯ ಇಲ್ಲ ಅಂದ್ರೆ ಯಾವ ಜೀವಕೋಟಿಗಳು ಕೂಡ, ಜೀವ ಯಾರು ಕೂಡ ಇರಕ್ ಸಾಧ್ಯ ಇಲ್ಲ. ಅಂತಹ ಸೂರ್ಯ ರಾಶಿ ಪರಿವರ್ತನೆ ಆಗ್ತಾ ಇದ್ದಾನೆ, ನೀಚನಾಗ್ತಿದ್ದಾನೆ ಅಂತ ಯಾರು ಭಯ ಪಡ್ಬೇಡಿ. ಸೂರ್ಯ ನೀಚನಾದ್ರೂ ಕೂಡ ಮಕರ ರಾಶಿಯವರಿಗೆ ಅಷ್ಟಮಾಧಿಪತಿ ದಶಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮಗೆ ಸೂರ್ಯನು ಕೂಡ ಶುಭ ಫಲಗಳನ್ನ ಕೊಡ್ತಾನೆ. ವಿದ್ಯೆಯನ್ನ ಸಂಪಾದನೆ ಮಾಡ್ತೀರಿ, ಸರ್ಕಾರಿ ಅಧಿಕಾರಿಗಳಿಂದ ಲಾಭ, ಸರ್ಕಾರದಿಂದ ಲಾಭ, ಸರ್ಕಾರದಲ್ಲಿ ಉನ್ನತವಾದ ಸ್ಥಾನ ಮಾನ ಗೌರವಗಳು. ಯಾಕೆಂದ್ರೆ ನಮ್ಮ ದೇಶದಲ್ಲಿ ಕಾರ್ಯಾಂಗ, ಶಾಸಕಾಂಗ, ಯಾರ್ಯಾರು ಶಾಸಕಾಂಗ ಅಂದ್ರೆ ಯಾರು ರಾಜಕಾರಣಿಗಳಿದ್ದೀರಿ ಅಲ್ಲಿ ನಿಮಗೆ ಅಧಿಕಾರ ಪ್ರಾಪ್ತಿಯಾಗ್ಬೋದು. ಕಾರ್ಯಾಂಗ ಅಂದ್ರೆ ಅಧಿಕಾರಿಗಳು, ಯಾರು ಅಧಿಕಾರಿಗಳಿದ್ದೀರಿ ನಿಮಗೆ ಉನ್ನತವಾದ ಸ್ಥಾನಮಾನ ಸಿಗುವ ಸಾಧ್ಯತೆಗಳಿದೆ. ನೀವು ಮಾಡಿದ ಕೆಲಸಗಳಿಗೆ ಹೊಗಳಿಕೆ ಪಡೆಯುವಂಥದ್ದು, ಸಮಾಜದಲ್ಲಿ ಉನ್ನತವಾದ ಅಂತಸ್ತನ್ನು ಪಡೆಯುವಂಥದ್ದು, ನಿಮ್ಮ ಸಂಬಂಧಿಕರಿಂದ ಸಹಾಯವನ್ನ ಪಡಿತೀರಿ, ನಿಮಗೆ ಆಧ್ಯಾತ್ಮಿಕ ಒಲವು ಕೂಡ ಹೆಚ್ಚಾಗುವ ಸಾಧ್ಯತೆಗಳಿದೆ ಮಕರ ರಾಶಿ ಜಾತಕರಿಗೆ. ಹಾಗಾದ್ರೆ ಬರೀ ಶುಭನೇ ಆಗುತ್ತಾ ಗುರೂಜಿ, ನಾನು ನೋಡಿ ಇಷ್ಟೊಂದು ಕಷ್ಟ ಇದ್ದೀನಿ, ನಾನು ನೋವೇ ಹೋಗ್ತಾ ಇಲ್ಲ ಅಂದ್ರೆ ನಿಮಗೆ ಬೇರೆ ಪಾಪಗ್ರಹಗಳ ದಶಾಭುಕ್ತಿ ಇದೆಯಾ ಅಂತ ನೋಡ್ಕೋಬೇಕು, ನಿಮ್ಮ ಜಾತಕವನ್ನ ತೋರಿಸ್ಬೇಕು. ಪ್ರಬಲ ಕರ್ಮ ಸಿದ್ಧಾಂತ, ನಾವೇನು ಕರ್ಮ ಮಾಡಿದೀವಿ ಅದು ಬಹಳ ಪ್ರಬಲವಾಗಿರುತ್ತೆ ಕರ್ಮ ಸಿದ್ಧಾಂತ. ನಮ್ಮ ಅಕೌಂಟಲ್ಲಿ ಹಣ ಇದ್ರೆ ಹಣ ಬರುತ್ತೆ ಅಲ್ವಾ, ಹಣ ಇಲ್ಲ ಅಂದ್ರೆ ಮೈನಸ್ ಆಗಿರುತ್ತೆ, ಡೆಬಿಟ್ ಆಗಿರುತ್ತೆ. ಎಲ್ಲರೂ ಕೂಡ ಕ್ರೆಡಿಟ್ ಕಾರ್ಡ್ ಎಲ್ಲ ಯೂಸ್ ಮಾಡ್ತಾ ಇರ್ತೀರಿ, ತುಂಬಾ ಯೂಸ್ ಮಾಡ್ಬಿಟ್ರೆ ಏನಾಗುತ್ತೆ, ಸಾಲ ತೀರ್ಸಕ್ಕಾಗಲ್ಲ. ಹಾಗಾದ್ರೆ ಮಕರ ರಾಶಿಯವರಿಗೆ ನನಗೆ ನಿಮ್ಗೆಲ್ಲರಿಗೂ 100% ಒಳ್ಳೇದೇ ಆಗ್ಬೇಕು ಅಂತ ನನ್ನ ಆಲೋಚನೆ. ನಿಮ್ಗೆ ಯಾರಿಗೂ ಕೂಡ ಭಯ ಪಡಿಸ್ಬೇಕು ಅಂತಿಲ್ಲ. ಆದ್ರೆ ಮಂಗಳ ಸಪ್ತಮದಲ್ಲಿ ರಾಶಿ ಪರಿವರ್ತನೆ ಆಗ್ಬೇಕಾದ್ರೆ ಕೆಲವು ನೆಗೆಟಿವ್ ಎಫೆಕ್ಟ್ ಆಗುತ್ತೆ, ಅದರಿಂದ ನೀವು ಎಚ್ಚರ ತಗೊಳ್ಳಿ ಅನ್ನುವಂಥ ಉದ್ದೇಶದಿಂದ ಈಗ ಮಂಗಳ 20/10/2024 ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ರಾಶಿ ಪರಿವರ್ತನೆ. ಹಾಗಾದ್ರೆ ಮಂಗಳ ಗೋಚಾರದಲ್ಲಿ ಸಪ್ತಮದಲ್ಲಿ ಸಂಚಾರ ಆಗ್ಬಿಟ್ರೆ ಮಕರ ರಾಶಿಯವರಿಗೆ ಚತುರ್ಥಾಧಿಪತಿ, ಲಾಭಾಧಿಪತಿ ಶುಕ್ರ ಲಾಭ ಸ್ಥಾನದಲ್ಲಿ ತುಂಬಾ ಚೆನ್ನಾಗಿ ಕೊಡ್ಬೇಕು ಅಂತ ಇದ್ದಾನೆ. ಆದ್ರೆ ಶುಕ್ರನ ಮನೆಯ ಲಾರ್ಡ್ ಸಪ್ತಮದಲ್ಲಿ ಮಂಗಳ ಸಂಚಾರ ಆಗ್ಬೇಕಾದ್ರೆ ಯಾವ ತರ ನಿಮಗೆ ಫಲಾನುಫಲ ಪ್ರಾಪ್ತಿಯಾಗುತ್ತೆ? ಕುಜ ಏಳನೇ ಮನೆ ಸಂಚಾರ ಆಗ್ಬೇಕಂದ್ರೆ ಶತ್ರುಗಳಿಂದ ತೊಂದರೆ ಉಂಟಾಗ್ಬೋದು, ಕೋಪ ತಾಪ, ಅದಕ್ಕೆ ಕ್ರೋಧ ಪ್ರೀತಿಂ ಪ್ರಣಾಶಯತಿ ಮನೋ ವಿನಯನಾಶನಃ. ನಾನು ನಾನು ಅನ್ನೋಂಥ ಅಹಂಕಾರ ಪಟ್ಟಾಗ ಕೋಪ ನಮ್ಮಲ್ಲಿರುವಂತಹ ಪ್ರೀತಿಯನ್ನು ನಾಶ ಆಗುತ್ತೆ. ನಾನು ನಾನು ಅಂದಾಗ ನಮ್ಮಲ್ಲಿರುವಂತಹ ಪ್ರೀತಿ ಮನೋವಿನ ನೋಡಿ, ಕ್ರೋಧ ಪ್ರೀತಿಂ ಪ್ರಣಾಶಯತಿ, ಕೋಪ ಮಾಡ್ಕೊಂಡ್ರೆ ಪ್ರೀತಿ ನಾಶ ಆಗುತ್ತೆ. ನಾನು ನಾನು ಅನ್ನೋದ್ರಿಂದ ವಿನಯ ನಾಶ ಆಗುತ್ತೆ ಅಂತ ಹೇಳಲಾಗುತ್ತೆ. ಖ್ಯಾತಿ ನಷ್ಟ ಆಗ್ಬಿಡುತ್ತೆ, ಗೌರವ ಕಳ್ಕೊಂಡ್ಬಿಡ್ತೀವಿ, ಗುಪ್ತಾಂಗ ತೊಂದರೆಗಳಾಗ್ಬಿಡ್ಬೋದು. ಇಷ್ಟ ತನಕ ಗೌರವ ಅಂದ್ರಲ್ಲ ಗುರುಜಿ, ಅಲ್ಲ, ಮಂಗಳ ಮಹಾದಶೆ ಭುಕ್ತಿ ಅಂತರ್ಭುಕ್ತಿ ಬಂದ್ರೆ ಇವೆಲ್ಲ ಆಗುತ್ತೆ. ಒಡ ಹುಟ್ಟಿದವರ ಜೊತೆ ನೋವು, ಗುಪ್ತಾಂಗ ತೊಂದರೆಗಳು, ಮಾನಸಿಕವಾಗಿ ಸಂಕಟ, ಕೆಟ್ಟ ಜನರಿಂದ ದೌರ್ಜನ್ಯ, ಒಡ ಹುಟ್ಟಿದವರಿಂದ ನೋವುಂಟಾಗುವ ಸಾಧ್ಯತೆಗಳು ಕೂಡ ಇದೆ. ಎಚ್ಚರ ಅನ್ನುವಂಥದ್ದು ನೀವು ಅಟೆನ್ಷನ್ ಇಟ್ಕೊಳ್ಳಿ, ಇಂಥ ವಿಚಾರದಲ್ಲಿ ಜಾಗ್ರತೆನ ವಹಿಸ್ಲಿ ಅನ್ನುವಂಥ ವಿಚಾರಕ್ಕೋಸ್ಕರ ಈ ವಿಚಾರವನ್ನ ನಾನು ತಿಳಿಸಿದ್ದೀನಿ. ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತೇಳಿ, ಎಲ್ಲ ಒಳ್ಳೇದೇ ಆಗ್ಲಿ, ನಾನು ಹೇಳಿದಂಥ ಶುಭ ಫಲಗಳೇ ನಿಮ್ಗೆ ಪ್ರಾಪ್ತಿಯಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನೀವು ಕೂಡ ಒಂದು ನಿಮಿಷ ನಿಮ್ಮ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಪ್ರಿಯ ವೀಕ್ಷಕರೇ, ಸಮಸ್ತ ಲೋಕೋ ಸುಖಿನೋ ಭವಂತು. ನಿಮಗೆಲ್ಲ ಸುಖ, ಶಾಂತಿ, ಶುಭ ಆಗ್ಲಿ, ನಿಮ್ಮ ಜೀವನ ಸಾರ್ಥಕತೆ ಇರಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್ ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ಅದಕ್ಕೆ ಯಾವಾಗಲೂ ಕೂಡ ಹೇಳಲಾಗುತ್ತೆ, ಸರ್ವಸ್ಯ ಲೋಚನಂ ಶಾಸ್ತ್ರಂ, ಎಲ್ಲರಿಗೂ ಕೂಡ ಬೆಳಕು ಕೊಡುವಂತಹ ಶಾಸ್ತ್ರ ಆಗಿದೆ. ಎಲ್ಲರೂ ಕೂಡ ಶೇರ್ ಮಾಡಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ, ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.